ಎಷ್ಟು ದಿನ ಆಯ್ತು ನಿನ್ನ ನೋಡಿ. I love you.
ಇದೊಂದು ಕಾಂಟ್ರಾಕ್ಟ್ ಆದ್ರೆ ನಿಮ್ ಪ್ರಾಪರ್ಟಿ ಎಲ್ಲ ಒಂದೇ ಸತಿ ಬಿಡಿಸ್ಕೊಂಡ್ಬಿಡು. And then we can live our dream life.
ಒಂದು ಅದ್ಭುತವಾದ ರೆಸ್ಪಾನ್ಸ್ ಸಿನಿಪ್ರಿಯರಿಂದ ಹೇಗೆ ಅನಿಸ್ತಿದೆ ಮೇಡಮ್? ಎಷ್ಟು ಖುಷಿ ಇದೆ ನಿಮ್ಗೆ?
ತುಂಬಾ ಖುಷಿ. ಅದು ಏನ್ ವರ್ಡ್ ಅಲ್ಲಿ ಹೇಗೆ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, because ಇವಾಗ just first day first show ಮುಗಿದು ಆ, ಆಚೆ ಬಂದಾಗ ನೋಡಿದಾಗ ತುಂಬಾ ಆಡಿಯನ್ಸ್ ಇತ್ತು and it is just overwhelming. ನಮ್ ರೆಸ್ಪಾನ್ಸ್ ಅನ್ಕೊಂಡಿಲ್ಲ, but it was very very happy.
ಈ ಹಿಂದೆ ಮಾಡಿರೋ ಸಿನಿಮಾಗೂ ಈ ಸಿನಿಮಾಗೂ ತುಂಬಾ ಡಿಫ್ರೆನ್ಸ್ ಇದೆ. ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾನ ಆಯ್ಕೆ ಮಾಡ್ಕೊಂಡಿದ್ದೀರಾ. ಹೇಗೆ ನಿಮ್ಗೆ ಆಕ್ಟ್ ಮಾಡಕ್ಕೆ ಎಷ್ಟು ಈಸಿ ಆಯ್ತು ಈ ಸಿನಿಮಾ?
ಆಕ್ಚುಲಿ ಆ ಒಂದು ಕಾರಣಕ್ಕೇನೆ ನಾನು ಈ ಸಿನಿಮಾ ಒಪ್ಕೊಂಡೆ, because ಈ ನಾನ್ ಮಾ- ಮಾಡಿರೋ ಸಿನಿಮಾ ಮುಂಚೆ ಈ ತರ ಜಾನರ್ ಇರ್ಲಿಲ್ಲ. ಸೊ ಅದಕ್ಕೆ ನಮ್ಗೆ ಕತೆ ತುಂಬಾ ಇಷ್ಟ ಆಯ್ತು. ನಮ್ ಕಾಸ್ಟ್ ಕೂಡ ತುಂಬಾ ರಿಫ್ರೆಶಿಂಗ್ ಆಗಿತ್ತು. ನಾನ್ ನಾನ್ದು ಮತ್ತೆ ನಿಧಿ ಮತ್ತೆ ಅನಿರುದ್ಧ್ ಸರ್ ಕಾಂಬಿನೇಷನ್ ಇರ್ಲಿಲ್ಲ ಇದಕ್ಕೆ ಮುಂಚೆ. ಸೊ ಅದಕ್ಕೆ ನನ್ಗೆ ಅನ್ಕೊಂಡೆ ಫಾರ್ the audience ಕೂಡ ಇದೊಂದು ಫ್ರೆಶ್ ಟೇಕ್ ಇರುತ್ತೆ ಅಂತ. ಅದಕ್ಕೆ ನಾನು
ಏನ್ ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಮೇಡಮ್ ಈ ಸಿನಿಮಾದಿಂದ ಜನಗಳು?
ಆಡಿಯನ್ಸ್ ಎಲ್ ಒಂದ್ ಆ, ಒಂದು ಡಿಶ್ಗೆ ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಿರುತ್ತೆ, ಬ್ಯಾಲೆನ್ಸ್ ಮೀಲ್ ತರ ಇರುತ್ತಲ್ಲ, ಅದೇ ತರ ನಮ್ ಸಿನಿಮಾ ಕೂಡ ರೊಮ್ಯಾನ್ಸ್ ಇದೆ, ಆಕ್ಷನ್ ಇದೆ, ಕಾಮಿಡಿ ಇದೆ, ಡ್ರಾಮಾ ಇದೆ, ಎಲ್ಲ ಇದೆ. So it is a overall, all in all ಒಂದು ಒಳ್ಳೆ ಡ್ರಾಮಾ, ಡಾರ್ಕ್ ಕಾಮಿಡಿ ಫಿಲ್ಮ್.
ಅನಿರುದ್ಧ್ ಜತ್ಕರ್ ಜೊತೆ ಕೂಡ ನಿಮ್ದು ಮೊದಲನೇ ಸಿನಿಮಾ ಅನ್ಸುತ್ತೆ. ಅವ್ರ ಜೊತೆ ಆಕ್ಟಿಂಗ್ ಎಲ್ಲ ಹೇಗಿತ್ತು ಮೇಡಮ್?
ತುಂಬಾ ಚೆನ್ನಾಗಿತ್ತು. ಆಕ್ಚುಲಿ ಇದಕ್ ಮುಂಚೆ ಅನಿರುದ್ಧ್ ಸರ್ ಜೊತೆ ವರ್ಕ್ಶಾಪ್ ಎಲ್ಲ ಇತ್ತು. ಸೊ ಸೆಟ್ ಹೋಗುವಾಗ ತುಂಬಾ ಈಸಿ ಆಗಿತ್ತು. ಸರ್ ತುಂಬಾ ಫ್ರೆಂಡ್ಲಿ ಆಗಿದ್ದಾರೆ. ಸೊ ಆನ್ ಸ್ಕ್ರೀನ್ ಎಷ್ಟು ಕಾಮಿಡಿ ಮಾಡ್ತಾರೆ, ಆಫ್ ಸ್ಕ್ರೀನ್ ಕೂಡ ಹಂಗೆ ಕಾಮಿಡಿ ಮಾಡ್ತಾರೆ. So it was very easy to work.
Finally audience ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್ ಈ ಸಿನಿಮಾ?
ಎಲ್ಲರೂ ಪ್ಲೀಸ್ ಥಿಯೇಟರ್ ಬಂದು ಸಿನಿಮಾ ನೋಡಿ, ನಮ್ಮನ್ನ ಸಪೋರ್ಟ್ ಮಾಡಿ. ಎಷ್ಟೊಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ ಇವತ್ತು ಜೂನ್ ಫೋರ್ಟೀನ್. ಎಲ್ಲ ಸಿನಿಮಾ ಅವರು ಹೋಗಿ ನೋಡಿ. ಎಲ್ಲ ಕತೆ ಬೇರೆ ಬೇರೆ ಕತೆ. ಸೊ ಎಲ್ಲ ಸಿನಿಮಾ ಬನ್ನಿ, ಸಪೋರ್ಟ್ ಮಾಡಿ. ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ ಅಂತ ಹೇಳಿ.
Thank you thank you so much.
ಎಷ್ಟು ದಿನ ಆಯ್ತು ನಿನ್ನ ನೋಡಿ. I love you.
ಇದೊಂದು ಕಾಂಟ್ರಾಕ್ಟ್ ಆದ್ರೆ ನಿಮ್ ಪ್ರಾಪರ್ಟಿ ಎಲ್ಲ ಒಂದೇ ಸತಿ ಬಿಡಿಸ್ಕೊಂಡ್ಬಿಡು. And then we can live our dream life.